ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Israel ಮತ್ತು ಇರಾನ್ ನಡುವೆ ನಡೀತಾ ಇರುವಂತಹ ಸಂಘರ್ಷ ಯುದ್ಧದ ರೂಪ ಪಡೆದಿದೆ. ತೀವ್ರ ಸಂಘರ್ಷ ನಡೀತಾ ಇದೆ. ಎರಡೂ ಕಡೆ ಮಿಸೈಲ್ಗಳು ಬೀಳ್ತಾ ಇದ್ದಾವೆ. ಎರಡೂ ಕಡೆ ದೊಡ್ಡ ಮಟ್ಟದ ನಷ್ಟ ಆಗ್ತಿದೆ. ಪ್ರಾಣಹಾನಿ ಇರಾನಲ್ಲಿ ಹೆಚ್ಚಿಗೆ ಆಗ್ತಿದೆ. ಯಾಕಂದರೆ ಅಲ್ಲಿ ಬಂಕರ್ ವ್ಯವಸ್ಥೆಗಳು ತುಂಬ ಕಡಿಮೆ ಇರೋದು. ಇಸ್ರೇಲಲ್ಲಿ ಪ್ರಾಣಹಾನಿ ಆಗ್ತಿಲ್ಲ, ಆದರೆ ಕಟ್ಟಡಗಳು, ಅವುಗಳ ಇನ್ಫ್ರಾಸ್ಟ್ರಕ್ಚರ್ಗೆ ದೊಡ್ಡ ಪೆಟ್ಟು ಬೀಳ್ತಾ ಇದೆ ಇರಾನ್ ಹಾಕ್ತಾ ಇರುವಂತಹ ಮಿಸೈಲ್ಗಳ ಕಾರಣಕ್ಕಾಗಿ. ಜನ ಎಲ್ಲ ಬಂಕರ್ನಲ್ಲಿ ಸೇರ್ಕೊಂಡಿರೋದ್ರಿಂದ ಸಾವುಗಳು ಕಡಿಮೆ ಆಗ್ತಿದ್ದಾವೆ ಇಸ್ರೇಲ್ನಲ್ಲಿ. ಇಲ್ಲಿಯವರೆಗೆ ಮಾಹಿತಿಯ ಪ್ರಕಾರ ಇರಾನ್ನಲ್ಲಿ ಸುಮಾರು 450ರಿಂದ 600 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಕಡೆ 30ರಿಂದ 40 ಜನ ಇಸ್ರೇಲಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದು ಈಗ ನಡೀತಾ ಇರೋದು. ಆದರೆ ಮುಂದುವರಿದು ಈಗ ಬರ್ತಾ ಇರುವಂತಹ ಅಪ್ಡೇಟ್ ಏನು ಅಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಫತಾ ಮಿಸೈಲ್ ಅಂತ ಒಂದು ಹೆವಿ ಬಂಬಾರ್ಡ್ಮೆಂಟ್ ಶಕ್ತಿ ಇರುವಂತಹ ಮಿಸೈಲನ್ನು ಇರಾನ್ ನಿನ್ನೆಯಿಂದ ಬಳಸೋದಕ್ಕೆ ಆರಂಭಿಸಿದೆ ಇಸ್ರೇಲ್ ಮೇಲೆ. ಇದರ ನಡುವೆ ಆಕಾಶದಲ್ಲಿ ಇದ್ದಕ್ಕಿದ್ದ ಹಾಗೆ ವಿಚಿತ್ರವಾಗಿ ಹಾವಿನ ರೀತಿಯಲ್ಲಿ, ಉಬ್ಬಿದ ಹಾವಿನ ರೀತಿಯಲ್ಲಿ ಏನೋ ಒಂದು ವಿಚಿತ್ರವಾದಂತಹ ಇನ್ನೊಂದು ಮಿಸೈಲ್ ಕಾಣಿಸ್ಕೊಳ್ಳುತ್ತೆ. ಆ ಮಿಸೈಲುಗಳನ್ನು ಗುರುತಿಸೋದಕ್ಕೆ ಇಸ್ರೇಲ್ನ ಡಿಫೆನ್ಸ್ ಏನಿದೆ, ಏರ್ ಡಿಫೆನ್ಸ್ ಏನಿದೆ, ಐರನ್ ಡೋಮ್, ಅದು ಬಹಳ ಶಕ್ತಿಶಾಲಿ. ಅದು ಇಡೀ ಇಸ್ರೇಲನ್ನು ಕಾಪಾಡ್ಕೊಂಡು ಬಂದಿದೆ. ಆ ಐರನ್ ಡೋಮ್ಗೆ ಸಹ ಅದನ್ನು ಗುರುತಿಸೋದಕ್ಕೆ ಸಾಧ್ಯ ಆಗಲ್ಲ, ಅದು ಗಲಿಬಿಲಿ ಆಗುತ್ತೆ. ಆ ವಿಚಿತ್ರವಾದಂತಹ ವಿಶೇಷವಾದ ಏನು ಅಂತ ಗೊತ್ತಿಲ್ಲದ ಮಿಸೈಲ್ಗಳು ಬಂದು ಈಗ ಇಸ್ರೇಲ್ ಮೇಲೆ ಬೀಳ್ತಾ ಇದೆ. ಅದಕ್ಕೆ ಹೆಸರು ಕೂಡ ಇರಾನ್ ಇಲ್ಲಿವರೆಗೆ ಹೊರಗಿಟ್ಟಿಲ್ಲ. ಇಸ್ರೇಲ್ಗೂ ಅದರ ಹೆಸರು ಗೊತ್ತಿಲ್ಲ, ಅದರ ಕೇಪಬಿಲಿಟಿ ಗೊತ್ತಿಲ್ಲ, ಅದರದ್ದು ಸ್ಪೆಸಿಫಿಕೇಶನ್ಸ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದನ್ನು ಎಲ್ಲರೂ ಸಹ ಸೀಕ್ರೆಟ್ ಮಿಸೈಲ್ ಅಂತ ಕರೀತಾ ಇದ್ದಾರೆ. ಸೀಕ್ರೆಟ್ ಮಿಸೈಲನ್ನು ಬಳಸ್ಕೊಂಡು ಇರಾನ್ ಈಗ ಇಸ್ರೇಲ್ಗೆ ನಡುಕ ಹುಟ್ಟಿಸ್ತಾ ಇದೆ ಅಂತಲೇ ಹೇಳಬೇಕು. ಯಾಕಂದರೆ ಐರನ್ ಡೋಮ್ ಸಹ ಅದನ್ನು ಗುರುತಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ಮೊದಲೇ ಈ ಫತಾ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಏನಿದೆ ಅವುಗಳನ್ನು ಗುರುತಿಸೋದ್ರಲ್ಲಿ ಐರನ್ ಡೋಮ್ ಅರ್ಧಕ್ಕರ್ಧ ಸೋಲ್ತಾ ಇದೆ. ಅದು ನಷ್ಟವನ್ನು ಉಂಟು ಮಾಡ್ತಾ ಇದೆ ಇಸ್ರೇಲ್ಗೆ. ಈಗ ಈ ಸೀಕ್ರೆಟ್ ವೆಪನ್ಸ್ ಏನು ಬಂದು ಬೀಳ್ತಾ ಇದೆಯಲ್ಲ, ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಅವುಗಳಿಗೆ ಭಯ ಹುಟ್ಟಿಸುವಂತಹ ಪರಿಸ್ಥಿತಿಯನ್ನು ಇಸ್ರೇಲ್ಗೆ ಮಾಡಿದೆ. ಈ ಭಯದ ನಡುವೆನೇ ಈಗ ಇಸ್ರೇಲ್ ಅಮೆರಿಕ ಮೇಲೆ ದೊಡ್ಡ ಒತ್ತಡವನ್ನು ಹೇರ್ತಾ ಇದೆ, ನೀನು ಯುದ್ಧದ ಭಾಗವಾಗಲೇಬೇಕು ಅಂತ. ಯಾಕೆಂದರೆ ಇಸ್ರೇಲ್ಗೆ ಈಗಿರುವಂತಹ ಶಕ್ತಿ ಇನ್ನೊಂದು 10 ದಿನಗಳಲ್ಲಿ ಮುಗಿದೋಗುತ್ತೆ. ಮಿಸೈಲ್ಗಳೇ ಖಾಲಿ ಆಗಿಬಿಡ್ತವೆ, ಆ್ಯಂಟಿ ಮಿಸೈಲ್ಗಳು ಖಾಲಿ ಆಗಿಬಿಡ್ತವೆ. ಇಸ್ರೇಲ್ ಸಣ್ಣ ದೇಶ, ಆ ದೇಶದಲ್ಲಿ ಎಷ್ಟು ಇಡ್ಬೋದು ಅಷ್ಟೇ ಇಡೋಕ್ಕಾಗೋದು. ಇರಾನ್ಗೆ ಹೋಲಿಸಿದ್ರೆ ವಿಸ್ತೀರ್ಣದಲ್ಲಿ 75 ಪಟ್ಟು ದೊಡ್ಡದು ಇರಾನ್ ಇಸ್ರೇಲ್ಗಿಂತ. 75 ಇಸ್ರೇಲ್ಗಳನ್ನು ಇಟ್ಟರೆ ಒಂದು ಇರಾನ್ ಆಗುತ್ತೆ. ಅಷ್ಟು ದೊಡ್ಡದು ಇರಾನ್, ಅಷ್ಟು ಚಿಕ್ಕದು ಇಸ್ರೇಲ್. ಇರಾನ್ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಚಿಕ್ಕದಾಗಿರಬಹುದು, ರಷ್ಯಾ, ಅಮೇರಿಕಾ, ಕೆನಡಾ ಇಂಥ ದೇಶ, ಚೈನಾಗೆ ಹೋಲಿಸಿದ್ರೆ ಚಿಕ್ಕದಿರ್ಬೋದು. ಆದರೆ ಇಸ್ರೇಲ್ಗೆ ಹೋಲಿಸಿದ್ರೆ 75 ಪಟ್ಟು ದೊಡ್ಡದದು.
ಹಾಗಾಗಿ ಇಸ್ರೇಲ್ಗೆ ಇರುವಂತಹ ಕೆಪಾಸಿಟಿ, ಸ್ಟೋರಿಂಗ್ ಕೆಪಾಸಿಟಿ ಆಗ್ಬೋದು, ಇಟ್ಕೊಳ್ಳೋ ಕೆಪಾಸಿಟಿ ತುಂಬ ಕಡಿಮೆ ಇರುತ್ತೆ. ಅಷ್ಟು ದೊಡ್ಡ ದೇಶದ ಮೇಲೆ ಬಾಂಬುಗಳು ಹಾಕ್ತಾನೆ ಇರಬೇಕು ಅಂದರೆ ಆಗಲ್ಲ. ಇನ್ನು 10 ದಿನಕ್ಕೆ ಇಸ್ರೇಲ್ ಕತೆ ಮುಗೀತು ಅಂತ ಹೇಳಲಾಗ್ತಿದೆ. ಆಗ ಅಮೆರಿಕ ಬರಲೇಬೇಕಾಗತ್ತೆ. ಅದೇ ಇರಾನ್ ಒಂದು ತಿಂಗಳವರೆಗೆ ಏನಾದರೂ ಅದು ಶಕ್ತಿಯನ್ನು ಉಳಿಸ್ಕೊಂಡು ಅಥವಾ ಬೇರೆ ದೇಶಗಳ ಸಪೋರ್ಟ್ ತಗೊಂಡು ಮಿಸೈಲ್ಗಳನ್ನು ನಿರಂತರವಾಗಿ ಹಾಕ್ತಾ ಇದ್ರೆ ಇಸ್ರೇಲ್ನ ಇಂಚಿಂಚಿನ ಮೇಲೂ ಬಾಂಬ್ ಹಾಕ್ಬೋದು ಒಂದು ತಿಂಗಳಲ್ಲಿ. ಅಷ್ಟು ಚಿಕ್ಕ ದೇಶ ಇಸ್ರೇಲ್. ಆ ಭಯ ಕಾಡ್ತಾ ಇದೆ. ಹಾಗಾಗಿ ಅಮೇರಿಕನ ಎಳ್ಕೊಳ್ತಾ ಇದೆ ಇಸ್ರೇಲು, ನೀವಿನ್ನು ಬರಲೇಬೇಕು, ಬೇರೆ ವಿಧಿ ಇಲ್ಲ. ಬರೋದು ಮಾತ್ರ ಅಲ್ಲ, ಖಮೇನಿಯನ್ನು ಕೊಲ್ಲಲೇಬೇಕು, ಇಲ್ಲದೆ ಹೋದರೆ ಯುದ್ಧಕ್ಕೆ ಪರಿಹಾರ ಇಲ್ಲ, ಅವರ ಅಣು ಪ್ರೋಗ್ರಾಮ್ ಮುಂದುವರ್ತಾನೆ ಹೋಗುತ್ತೆ ಅನ್ನುವಂತಹ ಹಠಕ್ಕೆ ಈಗ ಇಸ್ರೇಲ್ ಬಿದ್ದಿದೆ, ಪ್ರಾಣ ಭಯದಲ್ಲಿದೆ. ಆ ಸೀಕ್ರೆಟ್ ಮಿಸೈಲ್ಗಳನ್ನು ಗುರುತಿಸೋದು ದೊಡ್ಡ ಸವಾಲಾಗಿದೆ. ಇನ್ನು ಈ ಕಡೆ ಇರಾನ್ಗೆ ಶಸ್ತ್ರಾಸ್ತ್ರಗಳನ್ನು ಚೈನಾ ಪೂರೈಕೆ ಮಾಡ್ತಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಮೊನ್ನೆ ರಾತ್ರಿ ಟ್ರಾನ್ಸ್ಪಾಂಡರ್ಗಳನ್ನು ಸ್ವಿಚ್ ಆಫ್ ಮಾಡಿಕೊಂಡು ಎರಡು ದೊಡ್ಡ ಯುದ್ಧ ನೌಕೆಗಳು, ಯುದ್ಧ ವಿಮಾನಗಳು ಚೈನಾಯಿಂದ ಇರಾನಲ್ಲಿ ಲ್ಯಾಂಡ್ ಆಗಿದ್ದಾವೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಸಾಕಷ್ಟು ಮಿಸೈಲ್ಗಳು, ವೆಪನ್ಸ್ಗಳನ್ನು ಚೈನಾ ಇರಾನ್ಗೆ ಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಇದು ಯಾರ ಮೂಲಕ ಬಂದಿರಬಹುದು ಅಂದರೆ ರಷ್ಯಾ ಮೂಲಕ ಬಂದಿರಬಹುದು ಅನ್ನುವಂತಹದ್ದು ಮಾಹಿತಿ. ಯಾಕೆಂದರೆ ರಷ್ಯಾಗೆ ಇರಾನ್ ಒಂದಷ್ಟು ವೆಪನ್ಸನ್ನು ಯುಕ್ರೇನ್ ವಿರುದ್ಧ ಬಳಸೋದಕ್ಕೆ ಕೊಟ್ಟಿತ್ತು ಕಳೆದ ವರ್ಷ. ಅದಕ್ಕೆ ಪ್ರತಿಯಾಗಿ ರಷ್ಯಾ ಈಗ ಯುಕ್ರೇನ್ ಜೊತೆ ಯುದ್ಧದಲ್ಲಿ ಬ್ಯುಸಿಯಾಗಿರೋದ್ರಿಂದ ಚೈನಾಗೆ ಹೇಳಿ ಚೈನಾ ಮೂಲಕ ಇರಾನ್ಗೆ ಹೆಲ್ಪ್ ಮಾಡಿಸ್ತಿದೆ ಅನ್ನುವಂತಹದ್ದು ಈಗ ಬರ್ತಿರುವಂತಹ ಸುದ್ದಿಗಳು. ಅದರ ಜೊತೆಗೆ ಚೈನಾ ನೇರವಾಗಿ ವಾರ್ನಿಂಗ್ ಕೊಟ್ಟಿದೆ, ಇದು ಇರಾನ್ ಮೇಲೆ ನಡೀತಾ ಇರೋದು ಅನ್ಯಾಯ, ನಾವು ಒಪ್ಪಲ್ಲ, ಇದನ್ನು ನಾವು ಖಂಡಿಸ್ತೀವಿ ಅಂತ. ಆ ಕಡೆ ರಷ್ಯಾ ಓಪನ್ ಆಗಿ ಅಮೆರಿಕಾಗೆ ವಾರ್ನಿಂಗ್ ಕೊಟ್ಟಿದೆ, ನೀವು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಲೇಬಾರ್ದು ಇದಕ್ಕೆ, ಇಸ್ರೇಲ್ಗೆ ಡೈರೆಕ್ಟ್ ಆಗಿ ನೀವು ಸಪೋರ್ಟ್ ಮಾಡಬಾರ್ದು, ಯುದ್ಧಕ್ಕೆ ಬರಬಾರ್ದು ಅಂತ ಅಮೆರಿಕಾಗೆ ರಷ್ಯಾ ಎಚ್ಚರಿಕೆ ಕೊಟ್ಟಿದೆ. ಸೊ ಈ ಕಡೆ ಇರಾನ್ಗೆ ರಷ್ಯಾ ಮತ್ತು ಚೈನಾದ ಸಪೋರ್ಟ್ ಸಿಗ್ತಾ ಇದೆ. ಈ ಕಡೆ ಇಸ್ರೇಲ್ಗೆ ನಿಮಗೆ ಗೊತ್ತೇ ಇದೆ, ಯುರೋಪ್ ಅಂತೂ ಸಪೋರ್ಟ್ ಮಾಡೇ ಮಾಡುತ್ತೆ, ಅಮೆರಿಕ ಅಂತೂ ಅದಕ್ಕೆ ಮಾಡಲೇಬೇಕು, ಅದಕ್ಕೆ ವಿಧಿ ಇಲ್ಲ. ಆದರೆ ಯಾವ ಮಟ್ಟದಲ್ಲಿ ಮಾಡೋಕ್ಕಾಗುತ್ತೆ? ರಷ್ಯಾ ಎಚ್ಚರಿಕೆ ಏನಾಗುತ್ತೆ? ಚೈನಾದಿಂದ ಸಪೋರ್ಟ್ ಯಾವ ಮಟ್ಟದಲ್ಲಿ ಇರಾನ್ಗೆ ಸಿಗುತ್ತೆ? ಇಸ್ರೇಲ್ ಇರುವಂತಹ ಸಣ್ಣ ಭೂಭಾಗದಲ್ಲಿ ಎಷ್ಟು ದಿನ ಅಂತ ಅದು ತಡ್ಕೊಳ್ಳುತ್ತೆ ಇರಾನ್ನ ಬಂಬಾರ್ಡ್ಮೆಂಟ್? ಅದನ್ನೆಲ್ಲ ನಾವು ಕಾದು ನೋಡಬೇಕಾಗಿದೆ. ಆದರೆ ಸದ್ಯಕ್ಕಂತೂ ಇರಾನ್ ಹಾಕ್ತಿರುವಂತಹ ಮಿಸೈಲ್ಸ್ ಏನಿದೆ ಅದು ಐರನ್ ಡೋಮ್ನ ಸೀಳ್ಕೊಂಡು ಹೋಗ್ತಾ ಇದೆ, ಇಸ್ರೇಲ್ಗೆ ದೊಡ್ಡ ನಷ್ಟವನ್ನು ಮಾಡ್ತಾ ಇದೆ. ಇರಾನ್ಗೂ ಸಹ ದೊಡ್ಡ ನಷ್ಟ ಆಗ್ತಿದೆ. ಯಾಕಂದರೆ ನಿಮಗೆ ಗೊತ್ತಿದೆ, ಅಮೆರಿಕ ಸಾಕಷ್ಟು ಮಿಸೈಲ್ಗಳನ್ನು ಇಸ್ರೇಲ್ಗೆ ಕೊಟ್ಟಿದೆ. ಇಸ್ರೇಲ್ ನಿರಂತರವಾಗಿ ಇರಾನ್ ಮೇಲೆ ಹಾಕ್ತಾ ಇದೆ. ಇರಾನ್ನ ರಾಜಧಾನಿ ತೆಹರಾನ್ ಆಲ್ಮೋಸ್ಟ್ ಡೆಸರ್ಟೆಡ್ ಆಗಿದೆ, ಜನರಹಿತ ಆಗಿದೆ. ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸಹ ತೆಹರಾನನ್ನು ಬಿಟ್ಟು ಪಕ್ಕದ ನಗರಗಳಿಗೆ ಅಥವಾ ಊರುಗಳಿಗೆ, ಸುರಕ್ಷಿತ ಪ್ರದೇಶಗಳಿಗೆ ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ತೆಹರಾನ್ನ ರಸ್ತೆಗಳು ಸಂಪೂರ್ಣವಾಗಿ ಕಾರುಗಳಿಂದ ತುಂಬಿ ಹೋಗಿದೆ. ಔಟ್ ಗೋಯಿಂಗ್ ಅಷ್ಟೇ, ಇನ್ಕಮಿಂಗ್ ಏನು ಗಾಡಿಗಳಿಲ್ಲ, ತುಂಬ ಕಡಿಮೆ. ಔಟ್ ಗೋಯಿಂಗ್ ತೆಹರಾನಿಂದ ಆಚೆ ಹೋಗ್ತಿರೋ ಗಾಡಿಗಳೇ ಇದೆ. ಇದರ ನಡುವೆ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ, ನಾನು ಸತ್ತರೂ ಸರಿನೇ, ಇರಾನಿನ ಪ್ರತಿಯೊಬ್ಬ ಪ್ರಜೆ ಸತ್ತರೂ ಸರಿನೇ, ಶರಣಾಗೋ ಮಾತೇ ಇಲ್ಲ, ನಾವು ಶರಣಾಗೋದು ಇಲ್ಲ, ಮತ್ತು ಇನ್ಮೇಲೆ ಯಾವುದೇ ಕರುಣೆಯನ್ನು ತೋರಿಸೋದಿಲ್ಲ, ಯುದ್ಧವನ್ನು ಘೋಷಣೆ ಮಾಡಿದ್ದೀವಿ ನಾವು ಅಂತ ಅಲ್ಲಿಂದ ಒಂದು ಪೋಸ್ಟ್ ಬಂದಿದೆ. ಆ ಪೋಸ್ಟಿನ ಆಧಾರದ ಮೇಲೆ ಈಗ ಅಧಿಕೃತವಾಗಿ ಇರಾನ್ ಪ್ರಕಾರ ಯುದ್ಧ ನಡೀತಾ ಇದೆ, ಇಸ್ರೇಲ್ ಪ್ರಕಾರ ಸಂಘರ್ಷ ನಡೀತಾ ಇದೆ. ಅಮೇರಿಕ ಯಾವಾಗ ಎಂಟ್ರಿ ಕೊಡುತ್ತೆ, ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಅಮೇರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತೂ ಓಪನ್ ಆಗಿ ಹೇಳಿರೋದಂತೂ ನಿಜ, ನಾವು ಎಂಟ್ರಿ ಕೊಡುವ ಬಗ್ಗೆ ಯೋಚನೆ ಮಾಡಿದ್ದೀವಿ, ಯಾವಾಗ ಏನು ಅನ್ನೋದ್ರ ಬಗ್ಗೆ ಇನ್ನೂ ಡಿಸೈಡ್ ಮಾಡಿಲ್ಲ ಅಂತ. ಇನ್ನೊಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಡೂಮ್ಸ್ಡೇ ಅನ್ನುವಂತಹ ಒಂದು ಏರೋಪ್ಲೇನ್ ಇದೆ ಅಮೇರಿಕಾದಲ್ಲಿ. ಆ ಏರೋಪ್ಲೇನನ್ನು ಯುದ್ಧದ ಸಂದರ್ಭದಲ್ಲಿ ಮಾತ್ರ ಹೊರಗೆ ತೆಗೆಯೋದು. ಅದರಲ್ಲಿ ಯುದ್ಧದ ಸಂದರ್ಭದಲ್ಲಿ ಅಮೇರಿಕ ಅಧ್ಯಕ್ಷರನ್ನು ಸೇಫ್ ಆಗಿಡೋದಕ್ಕೆ ಆ ವಿಮಾನವನ್ನು ಬಳಸಲಾಗುತ್ತೆ. ಅದು ಆಟಮ್ ಬಾಂಬ್ ಸಿಡಿದರೂ ಸಹ ಅದರ ಒಳಗಿರೋರಿಗೆ ಏನೂ ಆಗಲ್ಲ ಅನ್ನುವಂಥ ರೀತಿಯಲ್ಲಿ ಬಿಲ್ಡ್ ಮಾಡಲಾಗಿದೆಯಂತೆ. ಆ ಡೂಮ್ಸ್ ಡೇ ವಿಮಾನವನ್ನು ಹೊರಗೆ ತೆಗೆಯಲಾಗಿದೆ. ಅದರ ಜೊತೆಗೆ ಇಂಟರ್ನಲ್ ಮಾಹಿತಿ ಬರ್ತಿರುವಂತಹದ್ದು, ಟ್ರಂಪ್ ಎಲ್ಲ ಆಜ್ಞೆಗಳನ್ನು ಕೊಟ್ಟಾಗಿದೆ, ಟೈಮ್ ಮಾತ್ರ ಫಿಕ್ಸ್ ಮಾಡಿಲ್ಲ. ಇರಾನ್ ಮೇಲೆ ದಾಳಿ ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ಅದು ಎಲ್ಲ ಬೇರೆ ಎಲ್ಲ ಅಪ್ರೂವಲ್ಸು ಆಗಿದೆ ಅನ್ನುವಂಥದ್ದು ಸಹ ಮಾಹಿತಿ ಬರ್ತಾ ಇದೆ. ಇರಾನ್ ಮೇಲೆ ಅಮೇರಿಕ ದಾಳಿ ಮಾಡಿದ್ರೆ ಇರಾನ್ಗೆ ದೊಡ್ಡ ನಷ್ಟ ಆಗುತ್ತೆ. ಇರಾನ್ ಆಲ್ಮೋಸ್ಟು ತುಂಬ ತುಂಬ ನಷ್ಟ ಅನುಭವಿಸುತ್ತೆ. ಆದರೆ ಅಮೇರಿಕ ಬರುತ್ತಾ ಅನ್ನೋದು ಪ್ರಶ್ನೆ. ನಾನು ಹೇಳ್ದಂಗೆ ಚೈನಾ ಮತ್ತು ರಷ್ಯಾ ಅಡ್ಡ ನಿಂತ್ಕೊಂಡ್ರೆ, ಇಲ್ಲದೆ ಹೋದರೆ, ಅಮೇರಿಕ ಬರದೇ ಹೋದರೆ ಇಸ್ರೇಲ್ ತತ್ತರಿಸಿ ಹೋಗುತ್ತೆ ಅನ್ನೋದಕ್ಕೆ ಸೂಚನೆಗಳು ಸಿಗ್ತಾ ಇದೆ. ಸೊ ಇದಿಷ್ಟು ಇರಾನ್ ಮತ್ತು ಇಸ್ರೇಲ್ ನಡುವಿನ ಈಗಿನ ಆ ಯುದ್ಧದ ಸನ್ನಿವೇಶದ ಮಾಹಿತಿ. ಇಂತಹದ್ದೇ ಸಿಚುವೇಶನ್ಸ್ ಅಥವಾ ಸನ್ನಿವೇಶಗಳನ್ನು ಪ್ರತಿದಿನ ನಿಮಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ ಇದ್ದೀನಿ, ಮುಂದಕ್ಕೂ ಸಹ ಮಾಡ್ತೀನಿ. ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.